ನೋಡ್ದಂಗಾಯ್ತು ನಾನು.
ಅಷ್ಟು ಜನ ಸಾಕು ಬೆಳೆಸ್ಬೇಕಲ್ಲ.
ಹ್ಮ್.
ಹ್ಞೂ, 15ನೇದು ಆಗೋದ್ರೊಳಗಡೆ ಮೊದಲನೇದು ಕಾಲೇಜ್ಗೆ ಹೋಗ್ತಿರುತ್ತೆ.
ಹ್ಮ್. <laughs>
ಅದು ತೊಟ್ಲು ತೂಗ್ತಿರ್ಬೇಕು, ಇಲ್ಲಿ ಕಾಲೇಜ್ ಹುಡುಗಿಗೆ ನೋಡ್ತಾ ಇರಬೇಕು.
ಹ್ಮ್.
ಹ್ಞೂ.
ಏನೇ ಆಗ್ಲಿ ಇತ್ತೀಚೆಗೆ ತುಂಬಾ ಪೋಲಿ ಮಾತಾಡೋದ್ ಕಲ್ತಿದ್ಯಾ ನೀನಂತೂ.
ಎಲ್ಲ ನೀನು ಕಲ್ಸ್ಕೊಟ್ಟಿರೋದೆ, ನೀನೇ ನನ್ನ ಗುರು.
ಹ್ಮ್ ಹ್ಮ್. ಅಬ್ಬಾ,
ಏನಬ್ಬ
ನನ್ ಶಿಷ್ಯನ ನೀನು?
ಅಲ್ಲ,
ಹ್ಮ್.
ನಾನು ನಿನ್ನ
ಹ್ಮ್. ಹ್ಮ್.
ಕಟ್ಕೊಳ್ಳೋನು.
ಓಹೋ.
ಓಹೋ.
ಆಮೇಲೆ?
ಆಮೇಲೆ ಇನ್ನೇನು, ನಿನ್ನ ಮಕ್ಕಳ ತಂದೆ
ಹ್ಮ್. ಅಷ್ಟೇನಾ?
ಅಂತ ಅಷ್ಟೇ. ನಾನು ನಿನ್ನ ಕನಸುಗಳ ರಾಜ, ಎಲ್ಲ ಈಡೇರಿಸೋ ರಾಜ.
ಹ್ಮ್.
ನಿನ್ನ ಆಸೆಗಳಿಗೆ
ಹ್ಮ್.
ತೃಪ್ತಿಪಡಿಸೋ
ಹ್ಮ್.
ಎವ್ರಿಥಿಂಗ್ ಬಿಡು, ಅವೆಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ.
ಯಾಕೆ ಫುಲ್ ಮೂಡ್ ಹೊಟ್ಟೋಗ್ತಿದ್ಯಾ?
ಹ್ಞೂ.
ಯಾಕಪ್ಪ, ಬಾರಪ್ಪ ಆಚೆಗೆ.
ಆಗಲ್ಲ ಕಣಪ್ಪ, ನಂಗೆ ಬೇಕು ಕಣಪ್ಪ.
ಹ್ಮ್.
ಹ್ಞೂ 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 ಹ್ಞೂ.
ಕಲಿತಿದ್ಯಾ ನನ್ ಮಗ ನೀನು, ಕಲಿತಿದ್ಯಾ?
ಎಲ್ಲ ನೀನೇ ಕಲಿಸ್ತಾ ಇರೋದು.
ಹ್ಮ್.
ನಿನ್ನ ಸುಂದರ ಮುಖ ಕೇಶವನ್ನು ನೋಡಿ ನಾನು ನಾಚಿ ನೀರಾಗಿ.
ಅಯ್ಯೋ, ಟಚ್ಚಿಂಗು ಟಚ್ಚಿಂಗು ಫುಲ್ಲು.
ಹ್ಞೂ, ನಾಚಿ ನೀರಾಗಿ ಟಚ್ಚಿಂಗು ಟಚ್ಚಿಂಗು ಮಾಡಬೇಕು ಅನ್ನಿಸ್ತಿದೆ. ಹಾಂ.
ಆಮೇಲೆ?
ಆಮೇಲೆ ನೀನು ಟಚ್ ಟಚ್ ಆದಮೇಲೆ ಅದೆಲ್ಲ ಶುರು ಆಗುತ್ತೆ.
ಹ್ಮ್.
ಜಿಂಗಿ ಚಕ್ಕ ಜಿಂಗಿ ಚಕ್ಕ ಕುಚು ಕುಚು ಟುವಿ ಟುವಿ
ಹ್ಮ್.
ಅಂತ ಎಲ್ಲ ಆಗುತ್ತೆ.
ನೀನ್ ಬಿಡು, ನೀನು ಮಾಡ್ತೀಯ ಬೇಕಿದ್ರೆ.
ಗಂಡ್ಸು ಗಂಡಸು ಮಾಡೋಕ್ಕೆ ಅಂತಲೇ ದೇವ್ರು ಕೊಟ್ಟಿರೋದು.
ಓ ಹೌದಾ?
ಹ್ಞೂ.
ಹ್ಮ್.
ಹ್ಞೂ.
ಹ್ಮ್.
ಹ್ಞೂ.
ಹ್ಮ್.
ಏನು?
ಏನಿಲ್ಲ, ನೀನ್ ಹೇಳ್ತೀರ ನಂಗೆ ಏನೇನೋ ಫೀಲ್ ಆಗ್ತೈತಿ, ಏನ್ ಮಾಡೋಣ?
ಏನು ಫೀಲ್ ಆಗ್ತದೆ?
ಕಣ್ ಮುಂದೆ ಇದ್ರೆ ಏನೋ ಮಾತಾಡ್ಬೋದು, ಅದು ಬಿಟ್ಟು ಅಲ್ಲೆಲ್ಲೋ ಇಟ್ಕೊಂಡ್ ಇಲ್ಲೆಲ್ಲೋ ಆ ಹ್ಮ್ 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 ಅಂದ್ರೆ.
ಏನಿಲ್ಲ, ಏನು ಫೀಲ್ ಆಗೋಕ್ಕೇನು? ಎಲ್ಲಿದ್ರೇನು, ನಿನ್ನ ಜೊತೆಲೇ ಇರ್ತೀನಲ್ಲ, ನನ್ನ ಮನಸ್ಸೇ ನಿನಗೆ ಕೊಟ್ಟಿದ್ದೀನಲ್ಲ.
ಅಬ್ಬಾ ಅಬ್ಬಾ, ಯಾವ ಪಿಕ್ಚರ್ ನೋಡ್ದು?
ನೀನು ನಾನು ಜೋಡಿ.
ನಾನು ನೀನು ಜೋಡಿ.
ಹ್ಞೂ.
ಇನ್ನೇನು?
ಹೇಳು.
Love me.